ನನ್ನ ಪಾತ್ರನ ಬರೆದಿರೋದು ಪರಮೇಶ್ವರ್ ಗುಂಡಲ್ ಅವರು ಅದು ಮೊನ್ನೆ ಒಂದು ಇಂಟರ್ವ್ಯೂ ಹೇಳಿದ್ದೆ ಆಕ್ಚುಲ್ ಆಗಿ ಅವರಲ್ಲಿ ಒಬ್ಬ ಇಂಥ ಕಳ ಇದೆ ಹೋದೆ ಈ ತರದ ಒಂದು ಖಳನಾಯಕನ ಪಾತ್ರ ಸೊ ಹಂಗಾಗಿ ಮೂಲತಃ ಅವರಲ್ಲಿ ಒಂದು ಕಳನಟ ಮತ್ತು ಖಳನಾಯಕ ಇದ್ದಾರೆ ಅವರ ಪಾತ್ರನ ತುಂಬಾ ಚೆನ್ನಾಗಿ ಟ್ರೆಕ್ ಆಮೇಲೆ ಆಕ್ಚುಲ್ ಆಗಿ ಖಳನಾಯಕನ ಪಾತ್ರ ಬರೆದೇ ತುಂಬಾ ಕಷ್ಟ ಅಂದ್ರೆ ನಾಯಕನ ಪಾತ್ರಕ್ಕೆ ನಿಮ್ಗೆ ಸೀಮಾ ರೇಟ್ಗಳು ಇದೆ ಅದೆಲ್ಲವನ್ನು ಟಿಕ್ ಮಾಡ್ಕೊಂಡ್ರೆ ನಾಯಕ ಸೌಟ ಕೊಡ್ತಾನೆ ಖಳನಾಯಕರಿಗೆ ಖಳನಾಯಕರಿಗೆ ಅದನ್ನು ಮೀರಿ ಏನೇನೋ ಬರೀಬೇಕಾಗುತ್ತೆ ಅದೆಲ್ಲವನ್ನು ಪರಮೇಶ್ವರ್ ಕುಂಟಲ್ ಅವರು ಬರೆದಿದ್ದಾರೆ ಮತ್ತೆ ದೀನು ಸಾವುತ ಅವರು ಸೈಕೋ ಅಂದ್ರೆ ಸ್ವಲ್ಪ ಪರಮೇಶ್ವರಲ್ಲಿ ಯಾವ ತರದ ಗುಣ ಇದೆ ಅಂತ ನೀವೆಲ್ಲರೂ ಇದರಲ್ಲಿ ಗೊತ್ತಾಗುತ್ತೆ ಆದ್ರೆ ಅವರಲ್ಲಿ ಯಾವ ತರದ ಒಂದು ಸಣ್ಣ ಟಿಕ್ಕಲುತನ ಇದೆ ಅನ್ನೋದು ಇದರಲ್ಲಿ ನಿಮ್ಗೆ ಗೊತ್ತಾಗುತ್ತೆ ಸೊ ಹಾಗಾಗಿ ಅದೆಲ್ಲವನ್ನು ಸೇರಿಸಿ ಬಂದಿದ್ದಾರೆ ದೀನು ಸಾವುತ ಅವರಲ್ಲಿ

ನಿರ್ದೇಶಕರಾಗಿ ಅವರೊಬ್ಬರಲ್ಲಿ ಅವರಲ್ಲಿ ಒಬ್ಬ ಕಳನಟ ಇದ್ರೆ ಮಾತ್ರ ಅದನ್ನು ಬರೆಯಕ್ಕೆ ಸಾಧ್ಯ ಅಂತ ಹೌದು ಅವರು ನಿರ್ದೇಶಕನಾಗಿ ಅವರಲ್ಲೊಬ್ಬ ಕಳ ಇದ್ದಾರೆ ನಟನಾಗಿ ಕಳ ಅಲ್ಲದೆ ಇರೋ ಕಳನ್ ಪಾತ್ರ ಮಾಡೋದು ಸುಲಭ ಅದೇನ್ ಹೇಳ್ತೀರ ಬರ್ಮ್ ಸರ್ ಇದಕ್ಕೆ ಇಲ್ಲ ನಟರ ಪರ್ಸ್ಪೆಕ್ಟಿವ್ ಅನ್ನ ಅವ್ರು ಕೊಡ್ತಾ ಇದ್ದಾರೆ ನಿಜ ಅಂತ ಹೇಳ್ತೀನಿ ನನಗೆ ಗೊತ್ತಿಲ್ಲ ಅದು ನಟರಾಗಿ ಅವ್ರು ಹೇಳಿದಾರೆ ನನಗೆ ಅವರು ಅವ್ರ ಮಾತನ್ನು ತಗೊಳ್ತೀನಿ ನಾನು ಒಂದು ವಿಷಯ ಆಕ್ಚುಲ್ ಆಗಿ ಏನಂದ್ರೆ ಪರಮೇಶ್ವರ್ ಅವರು ಅಂದ್ರೆ ಇವತ್ತಿನ ಕಾಲಘಟ್ಟದಲ್ಲಿ ಏನಂದ್ರೆ ಇವತ್ತು ಸಿನಿಮಾಗಳು ಆಫ್ಟರ್ ಫೈವ್ ಮಿನಿಟ್ಸ್ ಸಿಕ್ಸ್ ಮಿನಿಟ್ಸ್ ಚಾಟಿಂಗ್ ಓರ್ ಫೋನ್ ಸಿನಿಮಾ ನೋಡ್ತಾ ಅದರಲ್ಲಿ ಇವತ್ತು ಸಿನಿಮಾನ ಕೂಡ ನಾವು ಮೊಬೈಲ್ ಫೋನ್ ಪರ್ದೇನೆ ನೋಡಿಕೊಂಡು ಸಿನಿಮಾನ ವಾಚ್ ಮಾಡೋ ಥರ ಇರೋದು ತುಂಬಾ ಚಾಲೆಂಜಿಂಗ್ ಇದೆ ಅಂಥದ್ರಲ್ಲಿ ಅವರು ಅದಕ್ಕೆ ಬೇಕಾದಂತ ಪ್ರಿಪ್ರೇಷನ್ ಮಾಡ್ಕೊಂಡಿರೋದು ಕತೆ ಮಾಡ್ಕೊಂಡಿರೋದು ಚಿತ್ರಕತೆ ಮತ್ತು ಅವರು ಒಳ್ಳೆ ಸಂಭಾಷಣೆಗಾದರು ಚೆನ್ನಾಗಿ ಬರೀತಾರೆ ಡೈಲಾಗ್ಸ್ ಎಲ್ಲ ತುಂಬಾ ತುಂಬ ಚೆನ್ನಾಗಿ ಬರೀತಾರೆ ಅವರು ಮೊದಲು ಎರಡು ಸಾವಿರದ ಒಂಬತ್ತರಲ್ಲಿ ನಾವು ಮಾಡಿದಂಥ ಒಂದು ಧಾರವಾಹಿಗೆ ಬರ್ಕೊಟ್ಟಂಥ ಡೈಲಾಗು ಇನ್ನೂ ನಮ್ಮ ಹಂಗೆ ಒಂದು ಊಟ ಬರ್ಕೊಟ್ಟಿದ್ರು ಸೊ ಅವರು ಆ ನಿಟ್ಟಿನಲ್ಲಿ ಎಲ್ಲಾನು ಒಂದು ಪ್ರಿಪರೇಷನ್ ಮಾಡಿಕೊಂಡು ಬರವಾಣಿಗೆ ಇರಬಹುದು ಕ್ಯಾಮರಾ ಆಗಿರ್ಬೋದು ಎಲ್ಲವೂ ಒಂದು ಪ್ರಿಪರೇಷನ್ ಮಾಡಿಕೊಂಡು ಇಲ್ಲಿಗೆ ಬಂದಿದ್ದಾರೆ ಮತ್ತೆ ಸಾಕಷ್ಟು ಸಮಯ ಎಲ್ಲವನ್ನು ಅದರ ಮೇಲೆ ರೈಸಿದ್ದಾರೆ ಸೊ ಅವರು ಎಲ್ಲಿ ಬೇಕು

ಜೋಕ್ಸ್ ಪಾರ್ಟ್ ನೀವು ಹೇಳ್ತಾ ಇದೀವಿ ಒಂದ್ ಎರಡು ಸಿನಿಮಾಗಳಲ್ಲಿ ಅದು ಪ್ರೂವ್ ಆಗಲ್ಲ ಒಂದ್ ಎರಡು ಸಿನಿಮಾ ಆದ್ಮೇಲೆ ಜನ ಮತ್ತೆ ಅದನ್ನ ಹೇಗೆ ಎಕ್ಸೆಪ್ಟ್ ಮಾಡ್ತಾರೋ ಗೊತ್ತಿಲ್ಲ ಹಿಂದಿನದನ್ನ ನಾವು ನೋಡಿದೀವಿ ಅಂತ ಬಹುಶಃ ಪಾತ್ರದಿಂದ ಪಾತ್ರಕ್ಕೆ ಚಿತ್ರದಿಂದ ಚಿತ್ರಕ್ಕೆ ನೀವು ಅಭಿನಯಸ್ಕೊಂಡ್ ಬರ್ತಾ ಇರೋದು ಅಥವಾ ನಿಮ್ಮ ಪಾತ್ರಗಳಿಂದ ಪಾತ್ರಗಳಲ್ಲಿನ ಭಿನ್ನತೆ ನೋಡ್ತಾ ಇದ್ರೆ ಖಂಡಿತ ಒಬ್ಬ ಶ್ರೇಷ್ಠ ಕಳ ನೀವು ಕನ್ನಡಿಗರ ಮನಸ್ಸಿನಲ್ಲಿ ಜನರ ಮನಸ್ಸಿನಲ್ಲಿ ಅಚ್ಚಣಿಯ ದೇವರಿದ್ದೀರಾ ಲೇಟ್ ಆಗಿ ಬಂದು ಬಹಳ ಲೇಟೆಸ್ಟ್ ಆಗಿ ಬಂದಿದ್ದೀರಾ ಸರ್ ಅದನ್ನ ನಾನು ಭರವಸೆ ಕೊಡ್ಬಲ್ಲೆ ಸರ್ ಥ್ಯಾಂಕ್ ಯು ಮೇಡಮ್ ನಿಮ್ಮ ಭರವಸೆ ಜನಾನು ಸುಳ್ಳು ಅಗಸ್ತಿ ಇರಲಿ ನಿರೀಕ್ಷೆ ಇದ್ದಕ್ಕಾಗಿ ಎಲ್ಲವೂ ಒಳ್ಳೆಯದಾಗಿ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ವೆರಿ ಮಚ್ ಮತ್ತೊಮ್ಮೆ ನಿಮ್ಮ ಕೋಟಿ ಸಿನಿಮಾಗೆ ಆಲ್ ದಿ ಬೆಸ್ಟ್ ಧನ್ಯವಾದಗಳು ಥ್ಯಾಂಕ್ ಯು